Hi, ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡೆ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಾಗಿರುತ್ತೆಪ್ಪ ಅಂತಂದ್ರೆ, ಒಂದು ಸ್ವಲ್ಪ ಬೇಜಾರು, ಒಂದು ಸ್ವಲ್ಪ ಖುಷಿ ಅಲ್ವಾ? ಜೀವನದಲ್ಲಿ ಹೆಂಗೆ ಕಹಿ ಸಿಹಿ ಇರ್ತಾವೋ ಹಾಗೆ ಪ್ರತಿಯೊಂದು ಇವತ್ತಿನ ವಿಡಿಯೋದಲ್ಲಿ ಕೂಡ ಅದೇ ಥರನೇ ಸ್ವಲ್ಪ ಖುಷಿ, ಸ್ವಲ್ಪ ಬೇಜಾರು. ಬೇಜಾರು ಮಾಡ್ಕೊಳ್ಳೋಂಥ ವಿಷಯನಲ್ಲ, ಆದರೂ ಈ ಥರ ಜನಗಳು ಇರ್ತಾರೆ ಅಂತ ನನಗೆ ಇದೊಂದು ನಿಮ್ಮ ಹತ್ರ ಕೇಳಬೇಕು ಅಂತ. ಇವಾಗ ನಾವು ಊರು ಬಿಟ್ಟು ಬಂದಿರ್ತೀವಿ ಅಲ್ವಾ? ಈಗ ನಾನು ಊರು ಬಿಟ್ಟು ಬಂದು 10 ವರ್ಷ ಆಯಿತು. 10 ವರ್ಷದಲ್ಲಿ ಇಲ್ಲಿ ನಾನು ಜೀವನ ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಏನಿದೆ, ಇಲ್ಲಿ ಏನಿಲ್ಲ, ಇಲ್ಲಿ ನನಗೆ ಮಾತ್ರ ಗೊತ್ತು ಅಲ್ವಾ? ನನ್ನ ಜೀವನದಲ್ಲಿ ಏನು ನಡೀತಾ ಇದೆ, ನನ್ನ ಜೀವನದಲ್ಲಿ ಏನಾಗ್ತಾಯಿದೆ ನನಗೆ ಮಾತ್ರ ಗೊತ್ತು. ಬೇರೆದವ್ರಿಗೆ ಏನು ಗೊತ್ತಿರುತ್ತೆ? ಅದೇನು ಗೊತ್ತಿದೆ ಗೊತ್ತಿಲ್ಲ ಅಂತ ನಾನು ಆಮೇಲೆ ಹೇಳ್ತೀನಿ. ಇದೇ ಥರ ಊರನ್ನು ಬಿಟ್ಟು ಬಂದು ಜೀವನ ಮಾಡೋರಿಗೆ ಗೊತ್ತು ಏನಿದೆ ಇಲ್ಲಿ ಬೆಂಗಳೂರಲ್ಲಿ, ಜೀವನ ಹೇಗೆ ಮಾಡ್ಬೋದು, ಹೇಗೆ ಬದುಕ್ಬೋದು ಅಂತ. ಹಾಗೆ ಅವ್ರದ್ದು ಜೀವನದ ಬಗ್ಗೆ ನನಗೂ ಅರ್ಥ ಆಗುತ್ತೆ. ಯಾಕಂದರೆ ನಾನು ಇಲ್ಲಿ ಜೀವನ ಮಾಡೋದ್ರಿಂದ ಹೇಗಿದೆ ಅಂತ ನನಗೆ ಅರ್ಥ ಮಾಡ್ಕೋಬೋದು, ನಂದು ಅವ್ರು ಅರ್ಥ ಮಾಡ್ಕೋಬೋದು. ಅದೇ ರೀತಿ ಊರಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ನೋಡಿ, ಅವ್ರಿಗೇನು ಗೊತ್ತಿರುತ್ತೆ ಹೇಳಿ? ತುಂಬ ಸರಳವಾಗಿ ಹೇಳ್ತಾರೆ. ಎಷ್ಟು ಆರಾಮಾಗಿ ಹೇಳ್ತಾರಂದರೆ ಆ ಮಾತನ್ನ ಕೇಳಿದ ತಕ್ಷಣ ಏನಾಗ್ಬಿಡುತ್ತಂದರೆ ನಮಗೆ ನಾವೇ ಹೊಡ್ಕೊಂಬಿಡೋಣ ಅಷ್ಟು ಬೇಜಾರಾಗುತ್ತೆ. ನಾವು ಯಾಕಾದರೂ ಇವ್ರಿಗೆ ಫೋನ್ ಮಾಡಿದ್ವೋ, ಯಾಕಾದರೂ ಇವ್ರ ಹತ್ರ ಮಾತಾಡ್ತಿದ್ದೀವೋ ಅನ್ನೋಷ್ಟು ಮಾತಾಡ್ತಾರೆ. ಅಂದರೆ ನೀನೇನು ಬಿಡು, ಆರಾಮಾಗಿದ್ದೀಯಾ ಬೆಂಗಳೂರಲ್ಲಿ. ಬೆಂಗಳೂರು ಅಂದ ತಕ್ಷಣ ನಮಗೇನಿಲ್ಲೇನು ಮರಗಿರ ಹುಟ್ಟಿಸಿಟ್ಟಿರ್ತಾರ? ಬೆಂಗಳೂರಲ್ಲಿ ಬಂದು ಕೂತ್ಕೊಂಡು ಸ್ವಲ್ಪ ದಬ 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 ಅಂತ ಉದುರ್ತಾ ದುಡ್ಡಿಲ್ಲಿ. ಬೆಂಗಳೂರಲ್ಲಿ ಇದ್ದೀವಿ ಅಂದರೆ ಏನೋ ಒಂಥರ ಎಲ್ಲ ಅಡುಗೆಗಳನ್ನ ರೆಡಿ ಮಾಡಿ ಇಟ್ಟಿರ್ತಾರೆ, ದುಡ್ಡುಗಳನ್ನ ತೊಗೊಂಬಂದು ಬೀರುವಲ್ಲಿ ಬಂಡಲ್ ಕಟ್ಟಿ ಇಟ್ಟಿರ್ತಾರೆ. ಹಾಂ, ಏನು ಕೆಲಸ ಕಾರ್ಯನೇ ಇಲ್ಲ, ಬೆಂಗಳೂರಲ್ಲಿ ಇದ್ದುಬಿಟ್ರೆ ಆರಾಮಾಗಿ ಬದುಕ್ಬಿಡ್ತಾರೆ ಅಂತ. ಬಂದು ನೋಡಿ ನೀವು ಒಂದ್ಸತಿ ಬೆಂಗಳೂರಿಗೆ. ಬೆಂಗಳೂರಿಗೆ ಬೇಡ, ಊರು ಬಿಟ್ಟು ಎಲ್ಲಾದರೂ ಒಂದು 4 ಹೆಜ್ಜೆ ಮುಂದೆ ಹೋಗಿ ಬದುಕಿ ನೋಡಿ ಹೆಂಗಿರುತ್ತೆ ಜೀವನ ಅಂತ. ಮಾತಾಡೋದು ತುಂಬ ಸುಲಭ, ಮಾತಾಡೋಕ್ಕೆ ಹೋಗ್ಬೇಡಿ. ನನಗೆ ಅಂತಲ್ಲ, ಈ ಬೆಂಗಳೂರಲ್ಲಿ ಯಾರು ಊರು ಬಿಟ್ಟು ಬಂದು ಜೀವನ ಬದುಕಬೇಕು ಅಂತ ಬಂದು ಜೀವನ ಕಷ್ಟನೋ ಸಾಲ ಸೂಲ ಮಾಡಿಕೊಂಡು ಜೀವನದ ಪರಿಸ್ಥಿತಿನ ಅಲ್ಲಿ ಎದುರಿಸೋಕ್ಕಾಗದೆ ಏನೋ ಒಂದು ಮಾಡಿ ಜೀವನದಲ್ಲಿ ಎಷ್ಟೋ ದಾರಿಗಳಿದ್ದಾವೆ. ಒಬ್ಬರ ಜೀವನ, ಒಂದೊಂದು ಜೀವನಕ್ಕೆ ಒಂದೊಂದು ದಾರಿ ಇದೆ. ಒಬ್ಬರು ಸಾಲ ಸೂಲ ಮಾಡಿಕೊಂಡು ಸಾಲ ಮುಟ್ಟಿಸ್ಬೇಕಂತ ಬೆಂಗಳೂರು ಬರ್ತಾರೆ. ಒಬ್ಬರು ಜೀವನದಲ್ಲಿ ನಾನು ಮುಂದೆ ಬರಬೇಕು ಅಂತ ದುಡಿಬೇಕು, ದುಡ್ಡು ಸಂಪಾದನೆ ಮಾಡಬೇಕಂತ ಬರ್ತಾರೆ. ಇನ್ನು ಕೆಲವೊಬ್ರು ನಾನು ಬದುಕಿದ್ರೆ ಸಾಕಪ್ಪ, ಆ ದುಡ್ಡಲ್ಲಿ ಸಾಕು ಅಂತ ಬಂದು ದುಡ್ಕೊಂಡು ತಿನ್ನೋರು ಇರ್ತಾರೆ. ಇನ್ನೊಬ್ಬರು ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕು, ಅವರಿಗೋಸ್ಕರ ನಾನು ದುಡಿಬೇಕು ಅಂತ ಬೆಂಗಳೂರಿಗೆ ಬಂದವರಿದ್ದಾರೆ. ಸಾಕನ್ನಷ್ಟು ಒಬ್ಬರು ತಾಯಿ ತಂದೆನ ನಾನು ನೋಡ್ಕೋಬೇಕು, ಅವರಿಗೆ ಕಾಯಿಲೆಗಳಿದೆ ಅದಕ್ಕೆ ದುಡ್ಡು ಬೇಕು ಅಂತ ಊರು ಬಿಟ್ಟು ಬಂದು ದುಡಿಯೋರಿದ್ದಾರೆ. ಎಷ್ಟು ಜನ ಯಾವ್ಯಾವ ರೀತಿಯಲ್ಲಿ ಬಂದು ಬೆಂಗಳೂರಲ್ಲಿ ಜೀವನ ಮಾಡ್ತಾಯಿದ್ದಾರೆ, ಬದುಕ್ತಾ ಇದ್ದಾರೆ ಕೂಡ.
ಬೆಂಗಳೂರಲ್ಲಿ ಬಂದವರು ಖಾಲಿಗೈಯಲ್ಲಿ ಎಲ್ಲಿಗೆ ಹೋಗಿಲ್ಲ. ಆದರೆ ಅದ್ರ ತಕ್ಕ ಅಲ್ಲಿ ದುಡಿಬೇಕು. ಬೆಂಗಳೂರು ಬಂದ ತಕ್ಷಣ ಬೆಂಗಳೂರೇ ನಮಗೇನು ಕೊಟ್ಬಿಡುತ್ತೆ ಕೈಗೆಲ್ಲನೂ? ದುಡಿಬೇಕಾಗತ್ತೆ ಪ್ರತಿಯೊಂದು. ದುಡ್ದಿಲ್ಲ ಅಂದರೆ ಇಲ್ಲಿ ಏನೂ ಸಿಗಲ್ಲ. ಇವಾಗ ನಾನೇ 2 ವರ್ಷದಿಂದ ಮನೇಲಿ ಕೂತ್ಕೊಂಡಿದ್ದೆ. ನನಗೆ ಯಾರಾದರೂ ಕೊಡ್ತಾ ಇದ್ದಾರಾ ತೊಗೊಂಬಂದು ದುಡ್ಡು? ನಾನು ಬರೋದು ನಮ್ದು ಎಷ್ಟು ಬರುತ್ತೋ ಅಷ್ಟರಲ್ಲೇ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಸಂಸಾರದ ಎಲ್ಲಗೂ ನೀವು ಕೇಳಿಬಿಟ್ರೆ, ನನ್ನ ಸಂಸಾರ ಎಲ್ಲ ನೋಡಿಬಿಟ್ರೆ ನಿಮಗೆ ನಿಜಕ್ಕೂ ಆಶ್ಚರ್ಯ ಆಗಿಬಿಡುತ್ತೆ. ಆ ರೀತಿ ಇದೆ. ಅಂಥದ್ರಲ್ಲೂ ನಾನು ಹಿಂಗೆ ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಆ ಜೀವನ, ಆ ಸಂಸಾರದಲ್ಲಿ ಆ ಹೆಣ್ಣು ಹೆಂಗೆ ಬದುಕ್ತಾ ಇರತ್ತೆ. ಹೆಣ್ಣಾಗಲಿ ಗಂಡಾಗಲಿ, ಗಂಡ ಹೆಂಡ್ತಿ ಇಬ್ಬರು ಹೊಂದಾಣ್ಕೊಂಡು ಹೋದ್ರೆ ಮಾತ್ರ ಸಂಸಾರ ಅಟ್ಟು ನಿಭಾಯಿಸೋಕ್ಕೆ ಸಾಧ್ಯ. ಅದರಲ್ಲಿ ನಾನು ಇವಾಗ ಒಬ್ಬರು ದುಡಿದು ಬದುಕಿಸೋಂತೂ ತುಂಬಾ ಕಷ್ಟ. ಅಂಥದ್ರಲ್ಲಿ ಚುಚ್ಚು ಮಾತುಗಳು ಬೇರೆ. ಹೆಂಗೆ ಚುಚ್ಚುತ್ತಾರೆ ಅಂದರೆ ಅವರು ಚೂಜಿ ಕೂಡ ಸ್ವಲ್ಪ ಮುಂಡಿರುತ್ತೇನೋ, ಸಡನ್ನಾಗಿ ಚುಚ್ಚಲ್ಲ. ಅವ್ರ ಮಾತುಗಳು ಅಷ್ಟು ಶಾರ್ಪಾಗಿರ್ತವೆ, ಅಷ್ಟು ನೀಟಾಗಿ ಚುಚ್ಬಿಡುತ್ತೆ ಮನಸ್ಸಿಗೆ. ನಾನು ಮನಸ್ಸಿಗೆ ಹಾಕೊಳ್ಳಲ್ಲ, ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಅಂದರೆ ಇರ್ತಾರಲ್ಲ ಈ ಥರ ಮಾತಾಡೋರು, ಎಲ್ಲರ ಜೀವನದಲ್ಲಿ ಇರ್ತಾರೆ ಅಂತ ಗೊತ್ತು. ಅಂಥವ್ರಿಗೆ ಹೇಳ್ತಾ ಇರೋದು, ತಲೆ ಕೆಡಿಸ್ಕೋಬೇಡಿ. ನಾನು ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ಈ ಮಾತಾಡ್ತಾ ಇದ್ದಾರಲ್ಲ ನನಗೆ ಅಂತ ನಾನು ವಿಡಿಯೋ ಮಾಡ್ತಾಯಿಲ್ಲ. ಮಾತಾಡ್ಕೊಳ್ಳೋರು ಸಾವಿರ ಮಾತಾಡ್ಕೊಳ್ಳೋಣ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅಂದರೆ ನೀವು ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡ್ರಿ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಯಾಕೆ ತಲೆ ಕೆಡಿಸ್ಕೋಬೇಕು? ಜೀವನ ನಮ್ಮದು, ದುಡಿತಾ ಇರೋದು ನಾವು, ದುಡಿತಿದ್ದೀವೋ ಬಿಡ್ತೀವೋ ಅದು ನಮ್ಮ ಜೀವನ, ನಾವು ಹೆಂಗೋ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಅವ್ರು ಅಂದ ತಕ್ಷಣ ನಮಗೇನು ಇಲ್ಲೇನು ಶ್ರೀಮಂತಿಕೆ ಸುರಿದು ಬರಲ್ಲ, ಇವ್ರಿಗೇನು ಇಲ್ಲ ಅಂದ ತಕ್ಷಣ ನಮಗೇನೆಲ್ಲ ಬರಿವಾದಾಗಲ್ಲ. ನಮ್ಮ ಜೀವನ ನಾವು ಹೆಂಗೋ ಮಾಡ್ತಾ ಇರ್ತೀವಿ ಅಲ್ವಾ? ಅಂಥದ್ರಲ್ಲಿ ಈ ಮಾತುಗಳನ್ನ ಕೇಳ್ತೀವಲ್ವ, ಅವಾಗ ಸ್ವಲ್ಪ ಬೇಜಾರಾಗುತ್ತೆ. ನನಗೂ ಕೂಡ ಆಯಿತು ಬೇಜಾರು. ಇದು ಮೊನ್ನೆನೇ ನನಗೆ ಮಾತಾಡಿದ್ರು ಆ ಥರ ಮಾತು, ಬೇಜಾರಾಯಿತು. ಅದಕ್ಕೆ ತಕ್ಕಂಗೆ ನಾನು ನನ್ನ ಮುಲಾಜಿ ಇಟ್ಕೊಳ್ಳಲ್ಲ. ನೀವೇನಾದರೂ ಹೇಳಿ, ನಾನು ಮುಲಾಜಿ ಇಟ್ಕೊಳ್ಳಲ್ಲ. ನನಗಿಲ್ಲ ಅಂದ್ರೆ ನಾನು ಅಲ್ಲೇ ಅವ್ರಿಗೆ ಮುಟ್ಟಿಸ್ಬಿಡ್ಬೇಕು. ಅದನ್ನ ಎತ್ಕೊಂಡು ಮನೆಗೆ ಬಂದು ಅದಕ್ಕೆ ಬಡ್ಡಿ ಸೇರು ಬಡ್ಡಿ ಹಾಕಿ ಕೊಡೋದು ಜೈಮಾನ ನಂದಿಲ್ಲ. ಅಲ್ಲಿಗಲ್ಲೇ ಚಿಕ್ಕರ ಬಡ್ಡಿ ಆಗಲಿ ತಿರು ಬಡ್ಡಿ ಆಗಲಿ ಅಲ್ಲೇ ಕೊಟ್ಟು ಬಂದ್ಬಿಡ್ತೀನಿ. ನಾನು ಅದನ್ನು ಕಿವಿಯಲ್ಲಿ ಹಾಕ್ಕೊಂಡು, ಮನಸ್ಸಲ್ಲಿ ಹಾಕ್ಕೊಂಡು, ತಲೆಯಲ್ಲಿ ಹಾಕ್ಕೊಂಡು ಎಲ್ಲ ನನ್ನ ಮನೆಗೆ ಬರಲ್ಲ. ಯಾರು ಮಾತಾಡ್ತಾರೋ ಅವ್ರ ಮಾತು ಅವ್ರ ಕೈಗೆ ಕೊಟ್ಟು ಬಂದ್ಬಿಡ್ತೀನಿ. ನನಗೆ ಕೇಳಿಸ್ಕೊಳ್ಳೋದಾಗಲಿ ಇನ್ನೊಬ್ರ ಕೈಲಿ ಹೇಳಿಸ್ಕೊಳ್ಳೋದಾಗಲಿ ಆ ಥರ ಎಲ್ಲ ನನಗೆ ಇಷ್ಟನೂ ಆಗಲ್ಲ. ನಾನು ಆ ಥರ ಇರೋದು ಇಲ್ಲ. ಅವ್ರು ಮಾತಾಡಿದ್ರೆ ಅವ್ರಿಗೆ ಏನು ಮಾತಾಡಬೇಕೋ ಅಲ್ಲಿ ಮಾತಾಡ್ಬಿಟ್ಟಿದ್ದೀನಿ ನಾನು ಆವಾಗಲೇ ಅಲ್ಲೇ. ಆದರೆ ನಾನು ನಿಮಗೆ ಹೇಳ್ತಾ ಇರೋದು, ನಿಮಗೇನಾದರೂ ಈ ಥರ ಮಾತಾಡಿದ್ರೆ, ಮಾತಾಡೋ ಅವರಿಗೆ ತಿರುಗಿ ಮಾತಾಡಬೇಕು ಅಂತ ನಿಮಗೆ ಆ ಧೈರ್ಯ ಇದ್ದರೆ ಮಾತಾಡಿ, ಇಲ್ವಾ ತಲೆಯಿಂದ ಫಸ್ಟ್ ಕಸದ ಥರ ಆಚೆ ಎಸ್ಬಿಡಿ ಅವ್ರ ಮಾತುಗಳನ್ನ, ತಲೆನೇ ಕೆಡಿಸ್ಕೋಬಿಡಿ ಅಷ್ಟೇ ನಾನು ಹೇಳ್ದಿದ್ದು. ಬಿಟ್ಟರೆ ಏನೂ ಹೇಳೋಕ್ಕಾಗಲ್ಲ. ಸಾವಿರ ಮಾತಾಡ್ತಾರೆ. ನಾವು ಬಂದಿರೋದು ಬದುಕಕ್ಕೆ. ನಾನು ಏನಕ್ಕೆ ಬಂದಿದ್ದೀನಿ, ನಾನು ಬೆಂಗಳೂರಿಗೆ ಯಾಕೆ ಬಂದೆ, ಜೀವನ ಯಾವ ರೀತಿ ಮಾಡ್ತಾಯಿದ್ದೀನಿ, ಮತ್ತು ಯೂಟ್ಯೂಬ್ ಕಾರಣ, ಈ ಯೂಟ್ಯೂಬ್ ಮಾಡೋಕ್ಕೂ ಒಂದು ಕಾರಣ ಇದೆ. ಪ್ರತಿಯೊಂದು ಒಂದು ಹೇಳ್ತಾ ಇದ್ದೀನಲ್ಲ, ಒಂದೊಂದು ಹೆಜ್ಜೆ ಇಡೋಕ್ಕೂ ಒಂದೊಂದು ಕಾರಣ ಇರುತ್ತೆ. ಸುಮ್ಮನೆ ಯಾರು ಏನೂ ಮಾಡೋಕ್ಕಾಗಲ್ಲ ಇಲ್ಲಿ. ಒಂದೊಂದು ಹೆಜ್ಜೆ ಇಡಬೇಕಂದ್ರೂ ಅದಕ್ಕೆ ಒಂದು ಕಾರಣ ಇರುತ್ತೆ. ನಾವು ಸುಮ್ಮನೆ ಇವಾಗ ಇಲ್ಲಿ ಕೂತ್ಕೊಂಡಿದ್ದೀನಿ ನಾನು, ಇವಾಗ ನನಗೇನಾದರೂ ಬೇಕಂದರೆ ನಾನು ಎದ್ದೋಗ್ಬೇಕಾಗತ್ತೆ, ಸುಮ್ಮನೆ ಹೋಗೋಕ್ಕಾಗತ್ತಾ?
ಹಾಗೆ ಪ್ರತಿಯೊಂದಕ್ಕೂ ನನ್ನ ಊರು ಬಿಟ್ಟು ಬೆಂಗಳೂರು ಬರಬೇಕಂದ್ರೂ ಒಂದು ಕಾರಣ ಇದೆ, ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂದ್ರೂ ಒಂದು ಕಾರಣ ಇದೆ, ನನ್ನ ಕೆಲಸ ಬಿಡಬೇಕಂದ್ರೂ ಒಂದು ಕಾರಣ ಇದೆ. ಆ ಥರ ಪ್ರತಿಯೊಬ್ಬರ ಜೀವನದಲ್ಲಿ ಪ್ರತಿಯೊಂದು ತೊಂದರೆಗಳಿರ್ತವೆ, ಪ್ರತಿಯೊಂದು ಕಾರಣಗಳಿರ್ತವೆ. ಅವ್ರವ್ರ ಜೀವನ ಅವ್ರವ್ರು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಈ ಚುಚ್ಚು ಮಾತಾಡೋ ಬುದ್ಧಿಗಳಿರ್ತವೆ ನೋಡಿ. ನೀವೇನಾದರೂ ಆ ಥರ ಬುದ್ಧಿಯವ್ರ ವಿಡಿಯೋ ನೋಡ್ತಾ ಇದ್ದರೆ, ಎಲ್ಲರಿಗೂ ಹೇಳ್ತಾ ಇಲ್ಲ, ಆ ಥರ ಬುದ್ಧಿಯವ್ರು ಇರ್ತಾರೆ, ಅವ್ರಿಗೆ ಹೇಳ್ತಾ ಇರೋದು. ಆ ಥರದವ್ರು ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಇನ್ನೊಬ್ರು ಚುಚ್ಚಿ ಮಾತಾಡೋದನ್ನ ಬಿಟ್ಬಿಡಿ. ಚುಚ್ಚಿ ಮಾತಾಡಿದಾಗ ಅಷ್ಟು ಮಟ್ಟಿಗೆ ನಿಮಗೆ ಖುಷಿ ಸಿಗುತ್ತೆ. ನಿಮಗೆ ಒಬ್ಬರು ಚುಚ್ಚಿ ಮಾತಾಡೋರು ಇರ್ತೇ ಇರ್ತಾರೆ, ಆಯಿತಾ? ಇನ್ನೊಬ್ರಿಗೆ ನೋವು ಕೊಟ್ಟು ನೀವು ಖುಷಿಯಾಗಿರೋ ಅಷ್ಟು ಖುಷಿ ಪಡೋಕೆ ಹೋಗಬೇಡಿ. ಭಗವಂತ ಕಣ್ಣು ಮುಚ್ಕೊಂಡು ಕೂತಿರ್ಬೋದು, ಎಲ್ಲನೂ ನೋಡ್ತಾ ಇರ್ತಾನೆ. ನಾವೆಲ್ಲ ಎರಡು ಕಣ್ಣು ಬಿಟ್ಕೊಂಡು ನೋಡಿದ್ರು ಕೆಲವೊಂದು ಕಾಣಲ್ಲ ನಮ್ಮ ಕಣ್ಣಿಗೆ, ಆದರೆ ಅವನು ಎರಡು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರು ಎಲ್ಲ ಕಾಣಿಸುತ್ತೆ ಅವನಿಗೆ, ಆಯಿತಾ? ಸುಮ್ಮನೆ ಏನೋ ಒಂದು ಮಾತಾಡೋದು, ಏನೋ ಒಂದು ಚುಚ್ಚಿ ಹೇಳೋದು, ಆ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ. ಕೆಲವೊಬ್ಬರು ನನಗೆ ಇವಾಗ ಟೈಮ್ ಖರಾಬಿದೆ, ನನಗೆ ಗೊತ್ತು, ನನಗೆ 2 ವರ್ಷದಿಂದ ಎಷ್ಟು ಟೈಮ್ ಖರಾಬಿದೆ ಅಂತ, ಟೈಮ್ ಖರಾಬಿದೆ ಅಂತ ಗೊತ್ತು ನನಗೆ, ನನ್ನ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತು, ನಾನು ಏನು ಬದುಕ್ತಾ ಇದ್ದೀನಿ ಅಂತ ಗೊತ್ತು, ನನ್ನ ಜೀವನ ಹೇಗೆ ನಡೀತಾ ಇದೆ ಅಂತ ಗೊತ್ತು. ಆದರೂ ಚುಚ್ಚು ಮಾತು ಏನಕ್ಕೆ ಮಾತಾಡ್ತಾ ಇದ್ದೀರಾ? ಇನ್ನೂ ಸ್ವಲ್ಪ ನೋಯಿಸಬೇಕು, ಇನ್ನೂ ಸ್ವಲ್ಪ ಚುಚ್ಚಬೇಕು, ಇನ್ನೂ ಸ್ವಲ್ಪ ಕುಗ್ಗಿಸ್ಬೇಕು ಅಂತ. ಅದೆಲ್ಲ ಆಗದೆ ಇರೋದು. ಕನಸೆಲ್ಲ ಕಾಣಕ್ಕೆ ಹೋಗ್ಬೇಡಿ. ಏನು ಈ ಮಾತಿಗೆ ಪಾತಿಗೆಲ್ಲ ಬಗ್ಗು ಮಗಳೇ ಅಲ್ಲ ನಾನು. ನಾನು ಅದನ್ನು ತಲೆನೇ ಕೆಡಿಸ್ಕೊಳ್ಳಲ್ಲ. ನೀವೇನೇ ಚುಚ್ಚಿ ಮಾತಾಡಿದ್ರೂ ಅಷ್ಟೇ, ಅದು ಚುಚ್ಚಿದ್ರು ನಾನು ಕೆತ್ತಿ ಎಸೆದು ಬಿಡ್ತೀನಿ ಆ ಥರ. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಕೂಡ ಅಷ್ಟೇ, ನಿಮಗೆ ಯಾರಾದರೂ ಚುಚ್ಚಿ ಮಾತಾಡೋರಿದ್ದರೆ ನೀವು ತಲೆ ಕೆಡಿಸ್ಕೊಬೇಡಿ. ಚುಚ್ಚಿ ಮಾತಾಡೋರು ನೀವು ಕೂಡ ಸ್ವಲ್ಪ ಇದ್ಬಿಡಿ ಸಾಕು, ಅಷ್ಟೇ, ಏನೂ ಇಲ್ಲ. ಇದನ್ನೇ ಹೇಳಬೇಕು ಅಂತ ವಿಡಿಯೋ ಮಾಡಿದೆ. ಸ್ವಲ್ಪ ಆ ಟೈಮ್ದಾಗ ಕೇಳ್ದೆ ನನಗೆ ಅದು ಹೆಂಗಾಯಿತು ಅಂದರೆ ಹೇಳಿದ್ನಲ್ಲ ಅವಾಗ ನಾನೇ ಹುಡ್ಕೊಂಡಂಗೆ ಆಗ್ಬಿಡ್ತು ನನಗೆ. ಅದೇ ಇಂಥವ್ರನ್ನ ನಾನು ಯಾಕೆ ಮಾತಾಡ್ಸಿದೆ ಅನ್ನೋ ಥರ. ಆಮೇಲೆ ಆಯಿತು, ಇರಬೇಕು ಇಂಥವ್ರನ್ನ ಜೀವನದಾಗ, ನಾವು ಇನ್ನೂ ಹುಷಾರಾಗಿರ್ತೀವಿ ಅಂತ. ಮಾತಾಡಲಿ, ಮಾತಾಡ್ದಷ್ಟು ನಾವು ಆರಾಮಾಗಿ ಹುಷಾರಾಗಿರ್ಬೋದು. ಇದೆಲ್ಲ ಜೀವನದ ಪಾಠಗಳು ಫ್ರೆಂಡ್ಸ್. ನಾವು ಸ್ಕೂಲಿಗೆ ಹೋಗಿ ಕಾಲೇಜ್ಗೆ ಹೋಗಿ ಓದು ಬರೆದು ಎಕ್ಸಾಮ್ ಬರೆದು ಪಾಸ್ ಆಗೋದು ಮುಖ್ಯ ಅಲ್ಲ. ಇಲ್ಲಿ ಜೀವನ ಪಾಠ ಅಲ್ಲೆಲ್ಲ ಅಷ್ಟೆಲ್ಲ ಮಾಡಿ ಕಲಿಬೇಕು. ಇದ್ರ ಇಲ್ಲಿ ಜೀವನದಲ್ಲಿ ಹಾಗಿಲ್ಲ, ನಾವೆಲ್ಲಿ ಹೋಗೋದೇ ಬೇಡ, ಜನ ನಾವು ಇದ್ದಲ್ಲಿಗೆ ಎಲ್ಲ ಪಾಠ ಕಲಿಸ್ಬಿಡ್ತಾರೆ ಅವರೇ. ನಾವೇನು ಎಲ್ಲಿ ಹೋಗಿ ಕ್ಲಾಸ್ ಮಾಡೋದು ಬೇಡ, ಯಾರು ಕ್ಲಾಸ್ ತೊಗೊಳ್ಳೋದು ಬೇಡ, ಯಾರ ಮುಂದೆ ಕೂತ್ಕೊಳ್ಳೋದು ಬೇಡ, ಏನು ಓದೋದು ಬೇಡ, ಬರೆಯೋದು ಬೇಡ, ಎಲ್ಲ ಅವರೇ ಹೇಳ್ಕೊಟ್ಬಿಡ್ತಾರೆ, ಎಲ್ಲ ಪಾಠ ಅವರೇ ಕೊಟ್ಟು ಕಲಿಸ್ಬಿಡ್ತಾರೆ. ಇವಾಗ ನಾವು ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕಂದ್ರೆ ಲಕ್ಷನೋ 2 ಲಕ್ಷ ಕೊಟ್ಟು ಓದಿಸ್ಬೇಕು. ನಾವು ಪಾಠ ಕಲಿಬೇಕಂದ್ರೆ ಏನು 1 ರೂಪಾಯಿನೂ ಖರ್ಚು ಬೇಡ, ಎಲ್ಲ ಅವರೇ ಮಾಡಿ ನಮ್ಮನ್ನು ಕಲಿಸ್ಬಿಡ್ತಾರೆ. ಆ ಥರ ಇದೆ ಪ್ರಪಂಚ. ಪ್ರಪಂಚ ಆ ಥರ ಇಲ್ಲ, ಜನಗಳು ಆ ಥರ ಇದ್ದಾರೆ. ಹೇಳ್ತಾರೆ ಎಲ್ಲರೂ ಪ್ರಪಂಚ ಆ ಥರ ಇದೆ ಅಂತ, ನಾನು ಒಪ್ಪಲ್ಲ. ಪ್ರಪಂಚ ಹೆಂಗಿದೆಯೋ ಹಂಗೆ ಇದೆ, ಆದರೆ ಜನಗಳಿರೋದು, ಜನಗಳು ಚೇಂಜ್ ಆಗಿರೋದು, ಜನಗಳ ಮಾತು ನಡವಳಿಕೆ ಎಲ್ಲ ಚೇಂಜ್ ಆಗಿದೆ. ನಾನು ಹಿಡ್ಕೊಂಡೇ ಹೇಳ್ತಾ ಇದ್ದೀನಿ. ನಾನು ಏನು ತುಂಬ ಒಳ್ಳೆಯವಳು ಅಂತ ಹೇಳಲ್ಲ, ಯಾರೂ ಭೂಮಿ ಮೇಲೆ ಇಲ್ಲಿ ಒಳ್ಳೆಯವರಿಲ್ಲ, ಎಲ್ಲರೂ ಕೆಟ್ಟವರು, ಎಲ್ಲರೂ ಒಳ್ಳೆಯವರು ಅಷ್ಟೇ ಅಲ್ವಾ? ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರನ್ನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ. ತಲೆ ಕೆಡಿಸ್ಕೊಂಡ್ರೆ 1 ನಿಮಿಷ, 2 ನಿಮಿಷ, ಅರ್ಧ ತಾಸು, 1 ತಾಸು, ಅಲ್ಲಿಗೆ ಖತಮ್ ಅಷ್ಟೇ. ವಿಡಿಯೋ ಕೂಡ ಖತಮ್. ಎಲ್ಲರಿಗೂ ನಮಸ್ಕಾರ.
ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೀತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಹೇಳಿದ್ನಲ್ಲ ಸಾಕು, ಇನ್ನೂ ಜಾಸ್ತಿ ಹೇಳ್ಬಿಟ್ರೆ ನನಗೆ ಹೊಡೆದ್ಬಿಡ್ತೀರ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Thank you so much video ನೋಡೋದಕ್ಕಾಗಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, like, share, comment, channel subscribe. Bye friends, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ಬೇಕು. ನಾನು ಹೇಳಿರೋದು ಸರಿನಾ ತಪ್ಪು ಅಂತ. ಏನಾದರೂ ಅಪ್ಪಿ ತಪ್ಪಿ ನಾನು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಓಕೆ ಫ್ರೆಂಡ್ಸ್, ಬಾಯ್, ನಮಸ್ಕಾರ. 4 ಸತಿ ಹೇಳಿದೆ ನಮಸ್ಕಾರ, ಲಾಸ್ಟಲ್ಲಿ ಬಾಯ್.